Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಎಲ್ಲಿ ಏನು ಅಂತ ಮುಂದಕ್ಕೆ ಹೇಳ್ತೀನಿ. ಯಾರೆಲ್ಲ ನಾನು ವೀಡಿಯೋ ನೋಡ್ತಿಲ್ಲ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ವೀಡಿಯೋಸ್ ಹಾಕ್ತಾ ಇರ್ತೀನಿ. ಕೆಲವೊಂದು ಕಾರಣದಿಂದ ಡೈಲಿ ಹಾಕೋಕ್ಕಾಗ್ತಾ ಇಲ್ಲ. ಡೈಲಿ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಕಸ್ಮಾತ್ ಹಾಕಿಲ್ಲ ಅಂದ್ರೂ ಒಂದಿನ ಬಿಟ್ಟಾದರೂ ಒಂದಿನ ವೀಡಿಯೋಸ್ ಹಾಕ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇವತ್ತು ಎಲ್ಲಿಗೆ ಹೋಗ್ತೀವಿ ಅಂದರೆ ನನ್ನ ತವ್ರ ಮನೆ <laughs> ಅನ್ನೋ ಊರಿಗೆ, ಅನ್ನೋ ಊರಿಗಲ್ಲ, ಇವಾಗ ಸದ್ಯಕ್ಕಿದೆ ನನ್ನ ತವ್ರ ಮನೆ ಬೆಂಗಳೂರಾಗಿರೋದಕ್ಕೆ. ಇವಾಗ ನಾನು ಹುಟ್ಟಿ ಬೆಳೆದಂಥ ಊರಿಗೆ ಎಲ್ಲಿಗೆ ಹೋಗ್ತಿದ್ದೀವಮ್ಮ?
ಗಂಗಾವತಿ.
<laughs> ಗಂಗಾವತಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಲ್ಲ ನಮ್ಮ ಸೈಟ್ ಇದೆ, ಮತ್ತು ಅದು ವಿಷಯಕ್ಕೆ ಮತ್ತು ಎಲ್ ಹುಲ್ಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಎರಡೂ ಆಗುತ್ತೆ. ಶುಕ್ರವಾರ ಹುಲ್ಗಮ್ಮನ ದೇವಸ್ಥಾನನೂ ಆಗುತ್ತೆ, ಮತ್ತು ಊರಿಗೆ ಹೋಗೋದಂಗೂ ಆಗುತ್ತೆ. ಅಲ್ಲೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ತಾ ಇರೋದು. ಖುಷಿನಾ ಹೋಗ್ತಾ ಇರೋದಕ್ಕೆ?
ಹ್ಞೂ, ಖುಷಿ ಅಮ್ಮ, ಖುಷಿ.
ಕೆಲ್ ಕೆಲವೊಂದು ಕೆಲಸ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ. ಮೊನ್ನೆ ಎಲ್ಲ ಟ್ರಿಪ್ ಓಡಾಡಿ ಬಂದ್ವಿ. ಇವಾಗ ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂದರೆ ಹೆಂಗಿದ್ರು ಮನೇಲಿ ಅಮ್ಮ ರಜೆ ಹಾಕಿದ್ದಾರಲ್ಲ, ಒಂದೇ ಸರಿ ಹೋಗೋಣ, ಅದು ಒಂದು ಕೆಲಸ ಮುಗಿಸ್ಬಿಡೋಣ ಅಂತ ನನ್ನ ಹುಟ್ಟೂರಿಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ಎಷ್ಟೋ ವರ್ಷಗಳ ಕಾಲ ಆಗೋಗಿತ್ತು ನಾನು ಹೋಗ್ಬಿಟ್ಟು. ಇವಾಗ ಅಮ್ಮ ನಾನು ಹೋಗ್ತಾ ಇದ್ದೀವಿ. ಮದುವೆ ಆದಮೇಲೆ ಮನೆಯವ್ರನ್ನ ಕರ್ಕೊಂಡು ಹೋಗಬೇಕಾಗಿತ್ತು. ಯಾಕಂದರೆ ಕರ್ಕೊಂಡು ಹೋಗೋ ವಿಷಯ ಅಂದರೆ ನಾವು ಜಾಸ್ತಿ ಓಡಾಡೋದು ಅಲ್ಲಿ ಕೇಳೋದು ಇದೆ. ಅದಕ್ಕೆ ಅವರು ಹೊಸಬ್ರು ಅಲ್ಲಿಗೆ, ಮತ್ತು ಅವರು ಮೊನ್ನೆ ಎಲ್ಲ ರಜೆ ಹಾಕ್ಕೊಂಡಿದ್ದಾರೆ, ನಿನ್ನೆ ಎಲ್ಲ ರಜೆ ಹಾಕ್ಕೊಂಡು ಪಾಪ ಅವ್ರು ಇರಲಿ, ಡ್ಯೂಟಿ ಮಾಡ್ತಾರೆ, ನಾವು ಹೋಗಿ ಬರೋಣ, ಅವ್ರದ್ದೇನಲ್ಲಿ ಕೆಲಸ ಇಲ್ಲ. ಅವರು ಇನ್ನೊಂದು ಕೆಲಸ ಇದೆ, ಆ ಕೆಲಸ ಮಾಡಬೇಕಾಗಿದ್ರೆ ಕರ್ಕೊಂಡು ಹೋಗ್ತೀವಿ ಅವ್ರನ್ನ. ಈಗ ಸದ್ಯಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ, ನಾವು ಮಾತ್ರ ಹೋಗಿ ಬರ್ತಾ ಇದ್ದೀವಿ. ನಮ್ಮ ಚಾನಲ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಏನು ಹೇಳು
ನಮ್ಮ ಚಾನಲಿಗೆಲ್ಲ ಸಪೋರ್ಟ್ ಮಾಡ್ರಮ್ಮ, ನಿಮ್ಗೆ ಒಳ್ಳೇದು ಮಾಡಿರಿ.
ಫ್ರೆಂಡ್ಸ್. ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ನಾನು ಸಿಗ್ತೀನಿ. Bye friends. ಪೂಜೆ ಅಮ್ಮ ಮಾಡಿದ್ರು ಫ್ರೆಂಡ್ಸ್ ಇವತ್ತು ಸಿಂಪಲ್ಲಾಗಿ ನೋಡಿ, ಮಲ್ಲಿಗೆ ಹೂವು ಇಕ್ಕಿ ಪೂಜೆ ಮಾಡಿದ್ದಾರೆ. ಗೋಕುಲ್ ಟ್ರೈನಲ್ಲಿ ಗಲೀಜು ಮಾಡ್ಕೊತಾನೆ ಬಟ್ಟೆ ಅಂತ ಮಾಮೂಲಿ ಬಟ್ಟೆನೇ ಹಾಕಿದ್ದೀವಿ ಇವತ್ತು. ಊರಿಗೆ ಹೋದ್ಮೇಲೆ ಅಲ್ಲಿ ಬೇರೆದು ಹಾಕೋಣ ಅಂತ ಏನು ಮಾಡಿಲ್ಲ, ಸುಮ್ಮನೆ ನಿಂತವನೆ.
ಇಲ್ಲಿ
ಬಾಜಣ್ಣ ಬಾಜಣ್ಣ,
ಅಲ್ಲ, ದೀಪದವ್ರ ಅಂಗಿ ಲೈಟ್ ತೆಗೆದು ಬಿಡಮ್ಮ ಹಂಗ.
ಲೈಟ್ ತೆಗೆದು ಬಿಡ್ಲಾ?
ಹಾಂ, ಒಂದು ಪೀಡೆ ಎರಡು ಕೊಡ ತಗೋ.
ಬಸ್ಸಿಗೆ ಹೋಗ್ತಾ ಇಲ್ಲ ಫ್ರೆಂಡ್ಸ್, ಲಗೇಜ್ ಇದೆ ಎರಡು, ಅದಕ್ಕೇ ಆಟೋ ಬುಕ್ ಮಾಡ್ತೀನಿ ಅಂದರು. ಆಟೋದಲ್ಲೇ ಆಟೋದಲ್ಲೇ ಬನ್ನಿ ಅಂತ ಮನೆಯವ್ರು ಹೇಳಿದ್ರು. ಸುಮ್ಮನೆ ಇಲ್ಲಿಂದ ಬಸ್ಸಿಗೆ ಮತ್ತು ಅಲ್ಲೊಂದು ಸ್ಟಾಪ್ ಅಲ್ಲೊಂದು ಸ್ಟಾಪ್ ಎರಡು ಮೂರು ಸ್ಟಾಪ್, ಅಕಸ್ಮಾತ್ ಇಲ್ಲಿ ಸಿಕ್ಕಿಲ್ಲ ಅಂದರೆ ಇಲ್ಲಿಂದ ಅಪಾರ್ಟ್ಮೆಂಟು, ಅಪಾರ್ಟ್ಮೆಂಟಿಂದ ಯಶವಂತಪುರ ಎರಡು ಬಸ್ಸು ಚೇಂಜ್ ಮಾಡಬೇಕು. ಲಗೇಜು ಪಾಪನೆಲ್ಲ ಹಿಡ್ಕೊಂಡು, ಅದಕ್ಕೋಸ್ಕರನೇ ಮನೆಯವರು ಆಟೋ ಬುಕ್ ಮಾಡ್ತೀನಿ ಅಂದರು. ಸರಿ ಆಯಿತು ಅಂದ್ವಿ. ಫೋನ್ ಮಾಡಿದ್ವಿ, ಆಟೋ ಬುಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಹೊರಡೋದು.
ಸ್ವಲ್ಪ ಖುಷಿ.
ಮನೆ ಬಟ್ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಇವಾಗ ತಾನೇ ಆಟೋದಲ್ಲಿ ಬುಕ್ಕಾಗಿ ಹೋಗ್ತಾ ಇದ್ದೀವಿ.
ಈಗ ಬೇಸೈತಿಯಪ್ಪ.
ಈಗ ಹಾಕಿದ್ದೀನಿ.
ಫ್ರೆಂಡ್ಸ್, ಇವಾಗ ತಾನೇ ಆಟೋ ಇಳಿದ್ಬಿಟ್ಟು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇನ್ನೇನು ಮನೆಯವ್ರು ಬರ್ತಾರೆ. ಮನೆಯವ್ರು ಬಂದಮೇಲೆ ಟಿಕೆಟ್ ತೆಗೆಸ್ಕೊಂಡಿದ್ದಾರೆ ಮಧ್ಯಾಹ್ನನೇ. ಈಗ ಹೋಗ್ಬೇಕು ಫ್ರೆಂಡ್ಸ್ ಊರಿಗೆ. ಎಂಟು ಗಂಟೆ ಎಂಟುವರೆಗೆ ಟ್ರೈನ್ ಅಂತೆ. ಬೇಗ ಬಂದ್ವಿ. ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೈಟ್ ಆಗಿಬಿಟ್ರೆ ಆಟೋ ಸಿಗಲ್ಲ ನಮ್ಮ ಮನೆ ಹತ್ರ, ಬೇಗ ಬುಕ್ಕಿಂಗೇ ಆಗಲ್ಲ, ಅದೊಂದು ತಲೆನೋವು. ಬೇಗ ಬಂದು ಬಿಟ್ಟು ಬೇಕಾದರೆ ಇಲ್ಲಿ ಕುತ್ಕೋಬೋದು. ಮನೆಯವರು ಇನ್ನೂ ಡ್ಯೂಟಿ ಮೇಲೆ ಇದ್ದಾರೆ, ಟಿಕೆಟ್ ತೆಗ್ಸ್ಕೊಂಡೋಗಿ ಬರ್ತಾರೆ ಫ್ರೆಂಡ್ಸ್. ಬಂದು ಟಿಕೆಟ್ ಕೊಟ್ಟು ನಮ್ಮನ್ನು ಊರಿಗೆ ಕಳಿಸ್ಕೊಟ್ಟು ಅವರು ಮನೆಗೆ ಹೋಗ್ತಾರೆ, ಇಲ್ಲ ಊರಿಗೆ ಹೋಗ್ತಾರೆ ಅವರು. ನಾಳೆ ಊರಲ್ಲಿ ಜಾತ್ರೆ ಅವ್ರ ಮಾಮ ಮನೆಯಲ್ಲಿ. ಆಮೇಲೆ ಸಿಗ್ತೀನಿ ಅವ್ರು ಬಂದಮೇಲೆ. ಎಷ್ಟೋ ದಿನ ಆಗಿತ್ತು ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ನೋಡಿ, ಇವಾಗ ಬಂದಿದ್ದೀವಿ. ಅಮ್ಮ ಕೂಡ ಬಂದು ಕುತ್ಕೊಂಡಿದ್ದಾರೆ. ಹಾಯ್ ಮೇಡಮ್ಮ. ಬಾಯ್ ಗೋಕುಲ್, ಬಾಯ್. ಹಾಯ್ ಹಾಯ್ ಮಾಡು, ಹಾಯ್ ಮಾಡ್ದೇನ. ಸಾಕು ಬಿಡು, ಸಾಕು ಸಾಕು ಸಾಕು. ಇಲ್ಲೇ ಕುತ್ಕೊ, ಮನೆಯವ್ರು ಬರ್ತಾ ಇದ್ದಾರೆ. ಮನೆಯವ್ರು ಬರೋವರೆಗೂ ಇಲ್ಲಿ ಕುತ್ಕೊಂಡು ಅದಾದಮೇಲೆ ಒಳಗಡೆ ಹೋಗೋದು. ಕಾಯ್ತಾ ಇದ್ದೀವಿ. ಫೋನ್ ಮಾಡಿದ್ದೆ ಬರ್ತೀನಿ ಅಂತ ಹೇಳಿದ್ರು, ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ಬಸ್ಗೋಸ್ಕರ ಟ್ರೈನ್ಗೋಸ್ಕರ ಕಾಯ್ತಾ ಇದ್ದೀವಿ. ಇನ್ನು ಟ್ರೈನ್ ಬಂದಿಲ್ಲ, ಮನೆಯವರು ಬಂದಿಲ್ಲ, ಮಲ್ಲೇಶ್ವರಮಲ್ಲಿ ಇದ್ದಾರೆ ಅಂತೆ. ಅದಕ್ಕೆ ಹಂಗೆ ಗೋಕುಲ್ಗೆ ತಿಂಡಿ ತೊಗೊಂಬರ್ತೀನಿ ತಿನ್ನೋದಕ್ಕೆ ಅಂತ ಹೇಳಿದ್ರು ಫ್ರೆಂಡ್ಸ್. ಕಾಯ್ತಾ ಇದೀವಿ ಹೊರಗಡೆ. ಒಳಗಡೆ ಹೋಗಿ ಕುತ್ಕೋಬೋದು, ಅವ್ರು ಮತ್ತೆ ಹುಡ್ಕೊಂಡು ಹುಡ್ಕೊಂಡ್ ಬರ್ತಾರೆ. ಇಲ್ಲಿ ಮೇನ್ ಎಂಟ್ರೆನ್ಸಲ್ಲಾದರೆ ಹಂಗೆ ಸಿಗ್ತೀವಿ. ಇಲ್ಲಿ ಗಾಡಿಗಳೆಲ್ಲ ಸ್ಟಾರ್ಟಿಂಗ್ ಇದೆಯಲ್ಲ, ಅಲ್ಲಿ ಕುತ್ಕೊಂಡಿದ್ದೀವಿ. ಇಲ್ಲಿಂದ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಒಂದೂವರೆ ಅವರು ನಮ್ಮ ಪ್ರಯಾಣ ಜಾ ಸ್ಟಾರ್ಟ್ ಆಗುತ್ತೆ ಊರಿಗೆ ಹೋಗೋದಕ್ಕೆ. ನಾನಂತೂ ಖುಷಿಯಾಗಿದ್ದೀನಿ. ಒಂದು ಎಷ್ಟು ವರ್ಷಗಳಾಗೋಯ್ತು ಊರಿಗೆ ಹೋಗಿ, ಇವತ್ತು ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಮನೆಯವ್ರು ಬರಲಿ ಅಂತ ಕಾಯ್ತಾ ಇದ್ದೀವಿ. ಗೋಕುಲ್ ನೋಡಿ ಬಿಸ್ಕೆಟ್ ತಿಂತಾ ಇದ್ದಾನೆ. ಹಾಯ್ ಮಾಡು ಜನ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಬಂದರು. ಇವಾಗ ಬಂದರು.
Hi friends.
Ticket, puffs ಮತ್ತೆ ಜ್ಯೂಸ್ ಎಲ್ಲ ತಗೊಂಡು ಬಂದಿದ್ದಾರೆ. ಮತ್ತೆ ಬಿಸ್ಕೆಟ್ ತಂದಿದ್ಯಾ?
ಹ್ಮ್
ಗೋಕುಲ್ ಬಿಸ್ಕೆಟ್ ಎಲ್ಲ ತಗೊಂಡ್ಬಂದಿ, ನಾನು ತಗೊಂಡಿದ್ದೀನಿ ಅಂತ ಹೇಳ್ದೆ. ಕ್ರೀಮ್ ಬಿಸ್ಕೆಟ್ ಏನೋ ತಗೊಂಬಂದಿದ್ದಾರೆ. ಹಾಯ್ ಮಾಡು.
ಆದ್ರ ಆಯ್ ಉಮಾ ಅವಾಗ ಎಂಟು ವರ್ಷ ಆಯ್ತು ಅವ್ರ ಊರ್ಗ್ ಹೋಗಿ.
<laughs>
ಮದ್ವೆ ಆಗಿ ಎರಡು ವರ್ಷಕ್ಕಿಂತ ಮುಂಚೆ ಹೋಗಿದ್ದಿದ್ದು. ಮ ಮದ್ವೆ ಆದಾಗೂ ಹೋಗಿಲ್ಲ, ಇವಾಗ ಇನ್ನ ಫಸ್ಟ್ ಟೈಮ್.
ಮತ್ತೆ ಇವಾಗ ಹೋಗ್ತಿದ್ದೀನಿ. <laughs> ನೆಕ್ಸ್ಟ್ ನೆಕ್ಸ್ಟ್ ಸರಿ ನೆಕ್ಸ್ಟ್ ಸರಿ ಹೋಗ್ಬೇಕಾಗಿದ್ರೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್.
ನಾನು ಹೋಗೋ ಅದೃಷ್ಟ ಇಲ್ಲ ನೋಡಿ, ನನ್ನ ಮಗ ಹೋಗ್ತಾ ಇದ್ದಾನೆ.
ಇವತ್ತೆಲ್ಲ ಇವಾಗ ಹೋಗಿ ಎಲ್ಲ ನೋಡ್ಕೊಂಡು ಎಲ್ಲ ಮಾತಾಡ್ಕೊಂಡು ನೆಕ್ಸ್ಟು ಹೋಗೋದು.
ಮಗ ಚೆನ್ನಾಗ್ ಕಾಣಲಿ.
ನೋಡಿ, ಅಕ್ಕ ತಮ್ಮ ಪಾಪು ಮೂರು ಜನ ಸೇರಿಬಿಟ್ಟು ಹೋಗ್ತಾ ಇದ್ದಾರೆ ಮುಂದಕ್ಕೆ. ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಬರಕ್ ಬಂದಿದ್ದಾರೆ ಮನೆಯವರು. ಖುಷಿ ಆಗ್ತಿದೆ ಫ್ರೆಂಡ್ಸ್, ಆಮೇಲೆ ಬೇಜಾರಾಗ್ತಿದೆ ಮನೆಯವ್ರನ್ನ ಬಿಟ್ಬಿಟ್ಟು ಹೋಗೋದಕ್ಕೆ. ಮಮ್ಮ, ನಿಂಗೆ ಬೇಜಾರಾಗ್ತೈತಾ?
ಹ್ಞೂ ಕಣೇಲೆ,
ಬೇಜಾರಾಗ್ತೈತಾ?
ನಾನು ಬರ್ಬೇಕಾಯ್ತು ನಿನ್ ಜೊತೆಗೆ, ಹೋಗಿಲ್ಲ ನಾನು.
ಇವಾಗ
ಒಂದ್ಸರಿನೂ ಕರ್ಕೊಂಡು ಹೋಗಿಲ್ಲ ನಿಮ್ಮ ಊರಿಗೆ.
ಇವಾಗ ಕರ್ಕೊಂಡು ಹೋಗ್ತೀನಿ ಹೇಳಪ್ಪಿ. ನೆಕ್ಸ್ಟ್ ನೆಕ್ಸ್ಟ್ ಮನೆಯವರೆಲ್ಲರೂ ಫ್ಯಾಮ್ಲಿ ಫುಲ್ ಹೋಗ್ತೀವಿ ಫ್ರೆಂಡ್ಸ್.
ಹಾ, ಹೋಗ್ ಬರ್ರಿ.
ಕರ್ಕೊಂಡು ಹೋಗಿ ನನಗೂ ಆಸೆನೇ, ಆದರೆ ಅಲ್ಲಿ ಸ್ವಲ್ಪ ಓಡಾಡೋದು ಮತ್ತು ಸೈಟ್ ಬಗ್ಗೆ ಕೇಳೋದೆಲ್ಲ ಇದೆ. ಮನೆ ಕಟ್ಟಿ ನನ್ನ ಗಂಡನ, ನಾನು ನನ್ನ ಗಂಡ ಮಗು ಮೂರು ಜನ ಹೋಗ್ತೀವಿ. ಆಗ್ತೈತಾ?
ಹ್ಞೂ ಹ್ಞೂ, ಮತ್ತೆ ಬೇಜಾರಾಗ್ದಂಗೆ
ಹಾಂ, ಸ್ವಲ್ಪ ಜೋರಾಗಿ ಮಾತಾಡು, ಕೇಳಿಸಲ್ಲ ನಮ್ಮ ಫ್ರೆಂಡ್ಸ್ಗೆ.
ಕಣೆ, ಬೇಜಾರಾಗ್ತೈತೆ
ಫ್ರೆಂಡ್ಸ್ ಬೇಜಾರಾಗ್ತದೆ. ಮೊನ್ನೆ ದೇವಸ್ಥಾನಕ್ಕೆ ಹೋದಾಗೆ ಬೇಜಾರಾಗಿದೆ ಅಂತೆ ಫ್ರೆಂಡ್ಸ್ ಹೇಳ್ತಿದ್ರು. ಪೂಜೆ ಎಲ್ಲ ಆಯ್ತಲ್ಲ, ಇನ್ಯಾವಾಗ ಇರ್ತೀರಾ, ಬರ್ರಿ ಬರ್ರಿ ಅಂತ.
ಇವಾಗ. ಕಳ್ಸೋದ್ ಕಳಿಸ್ತೀನಿ, ನಿಧಾನ ಮಾತಾಡು ದಾರಿ.
ಫ್ರೆಂಡ್ಸ್ ನಮ್ಮ ಮನೆಯವ್ರನ್ನ ನಾನು ಬಿಟ್ಟಿರೋದು ಇದೇ ಟೈಮೇ ಅಲ್ವಾ?
ಓ
ಯಾವತ್ತೂ ಬಿಟ್ಟಿಲ್ಲ ಫ್ರೆಂಡ್ಸ್. ನನ್ನ ಮದುವೆಯಾಗ ಆರು ವರ್ಷ ಇದ್ದರೆ ಊರಿಗೋತು ಒಂದು ಒಂದಿನ ಊರಿಗೆ ಹೋದ್ರೇನೆ ನಾನು ಅಳ್ತಿದ್ದೆ. ಇದೇ ಟೈಮ್ ಬಿಟ್ಟು ಹೋಗ್ತಾ ಇರೋದು ಅಲ್ವಾ?
ಹ್ಞೂ,
ಅಮ್ಮ ಅಮ್ಮ
ಇವತ್ತು ಬೇಗ ಬಂದಿದ್ದೀವಿ, ಅದಕ್ಕಾಗಿ ನಿಧಾನಕ್ಕೆ ಹೋಗ್ತಿದ್ದೀವಿ. ಮೊನ್ನೆ ಬಾ ಇದು ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಓಡಿ ಓಡಿ ಹೋದ್ರು.
ಇವತ್ತಿನ್ನ ಪ್ಲಾಟ್ಫಾರ್ಮ್ ಇದೆ ಅಲ್ವಾ ನೆಕ್ಸ್ಟ್?
ಹಾ, ಇದು
ನೋಡಿ, ಇದು ಯಶವಂತಪುರ ರೈಲ್ವೆ ಸ್ಟೇಷನ್ ಒಳಗಡೆ ನಾವು ಇಳಿತಾ ಇರೋದು. ಚಂದ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇವಾಗ ನಾನು ಎಷ್ಟೋ ವರ್ಷ ಆಯಿತು ಬಂದು, ಇಲ್ಲಿದ್ದಿಲ್ಲ ಇದ್ಬಿಟ್ಟೆ ನಾನು ಬರಲ್ಲ. ಏನೋ ಎಷ್ಟೋ ಕಿಲೋಮೀಟ್ರ್ ಇರೋ ಥರ ನಾನು ಬರೋದೇ ಇಲ್ಲ. ನಮ್ಮ ಮನೆಯವರು ಡೈಲಿ ಓಡಾಡ್ತಾರೆ. ನಮ್ಮ ಮನೆಯವ್ರಿಗೆ ಇಷ್ಟ ಫ್ರೆಂಡ್ಸ್ ನನ್ನ ಸುತ್ತಾಡ್ಸೋಕ್ಕೆ, ನಾನೇ ಬರೋದಿಲ್ಲ. ಬಂದರೆ ಎಲ್ಲ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಬಂದು ಟ್ರೈನಿಗೆ ಕಾಯ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಬರುತ್ತೆ. ಹೇಳಿ ಮಮ್ಮ.
ಏ ಸಖತ್ ಬೇಜಾರಾಗ್ತೈತೆ. ಅವಾಗೆ ಎಂಟು ವರ್ಷ ಆಯ್ತು ಉಮ್ಮ ಪಾಪ ಅವ್ರ ಊರ್ಗ್ ಹೋಗಿ. ಅದಕ್ಕೆ ಇವಾಗ ಕಳ್ಸಕ್ಕೆ ತುಂಬಾ ಇಷ್ಟ. ಆದ್ರೂ ಮನೆಗೆ ಇವಾಗ ಹೋಗ್ತೀನ, ಇವಾಗ ಕಳ್ಸೋದ್ ಕಳಿಸ್ತೀನಿ. ಇವನ್ ಬೇರೆ ಅವ್ರ ಅಮ್ಮನ್ಗೆ ಪೀಠಿಕೆ ಮಾಡ್ತದ್ ನೋಡ್, ನನಗೆ ಇವಾಗ ಹೊಡೆಯಕ್ ಬರ್ತಾನೆ ನನ್ನ ಮಗ.
ಹಂಗೆ ಮಾಡಬಾರ್ದು ಜನ. ನಂಗೂ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್, ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ಯಾವಾಗೂ ಇಲ್ಲ. ಎಷ್ಟು ಕಿತ್ತಾಡಿದ್ರು ರಾತ್ರಿ ಒಂದು ಗಂಟೆ ಆದರೂ ಮನೆಗೆ ಬಂದ್ಬಿಡ್ಬೇಕು. ಜಗಳ ಆಡೋದು ಆಡ್ತಾ ಇರ್ತೀನಿ, ಮನೆಗೆ ಬಾ ಅಂತ ಫೋನ್ ಮಾಡ್ತಾ ಇರ್ತೀನಿ.
ಲೋಕು ಎಬರ್ಸು ಗುರು ಹಂಗ ಮಾಡ್ತಾನ ಅವನು.
ಆ ಥರ ನಾನು
ಇವಾಗೇನೋ ಇಲ್ಲಿ ಕಳಿಸ್ಬೋದು, ಆಮ್ಯಾಕೆ ಮನೆಗೆ ಹೋಗ್ತೀನಿ ಒಬ್ನೇ ಬೇಜಾರಾಗ್ತಾ ಇರ್ತೈತೆ. ಹ್ಮ್
ಕೆಳಗಡೆ ಬಿಡು.
ಬೇಜಾರಾಗ್ತಿದೆ ಅಂತ ಫ್ರೆಂಡ್ಸ್ ನಮ್ಮ ಮನೆಯವ್ರಿಗೆ, ನನಗೂ ಬೇಜಾರಾಗ್ತಿದೆ. ನಾವು ಯಾವತ್ತೂ ಮೊನ್ನೆ ಕುಕ್ಕೆಗೆ ಒಂದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ಬಿಟ್ಟು ನಾವು ಒಂದೊಂದು ವಾರ ಒಂದು ಎರಡು ಮೂರು ದಿನ ಯಾವತ್ತೂ ಇಲ್ಲ,
ಆರು ವರ್ಷ ಮದ್ವೆಗೆ ಆರು ವರ್ಷ ಆಗೈತೆ. ಫಸ್ಟ್ ಟೈಮ್ ಮೊನ್ನೆ ಕುಕ್ಕೆಗೆ ಹೋದಾಗು ಇವಾಗ ಹೋಗ್ತಾ ಇದಾರೆ.
ಯಾವತ್ತೂ ಬಿಟ್ಟಿಲ್ಲ. ನಾವಿಬ್ರಿಗಿಬ್ರು ಜಗಳ ಮಾಡ್ತೀವಿ ಅಷ್ಟೇ. ಒಂದಿನ ಅದೇ ಊರಿಗೆ ಹೋದ್ರೆ ಲೇಟ್ ಆದ್ರೆ ಒಂದಿನ ತಿರ್ಗಿ ಬೆಳಗ್ಗೆ ಬಂದ್ಬಿಡ್ತಾರೆ.
ಅಲ್ಲಿ ನೋಡು,
ಈ ತರ ಯಾವತ್ತೂ ಬಿಟ್ಟಿಲ್ಲ.
ನೋಡ್, ನೆನ್ನೆನೆ ಊರ್ಗ್ ಹೋಗಿದ್ದೆ ನಾನು. ನೆನ್ನೆ ಹೋಗ್ತಲೇ ಬೆಳಗ್ಗೆ, ಇವತ್ ಬೆಳಗ್ಗೆನೆ ಬೇಗ ಬಂದ್ಬಿಟ್ಟೆ.
ರಾತ್ರಿನೇ ಅವಾಗ್ಲೇ ಬೈತಾ ಇದ್ದೆ, ನಂಗೆ ಅಳ ಬಂದ್ಬಿಟ್ಟಿತ್ತು, ಯಾಕೆ ಮನೆಗೆ ಬಂದಿಲ್ಲ ಇವರು ಅಂತ ಫೋನ್ ಮಾಡ್ತಿದ್ದೆ.
ಮಾಡಿ.
ನೋಡಿ ಫ್ರೆಂಡ್ಸ್, ಅವ್ರ ಅಪ್ಪಾಜಿ ಜೊತೆ ಹೆಂಗಾಡ್ತಾನೆ ಗೋಕುಲು.
ಬರೀ
ಸೌಂಡ್ ಫ್ರೆಂಡ್ಸ್ ಇಲ್ಲಿ ಜಾಸ್ತಿ.
ಗೋಕು ಐಸ್ ಬೇಕಾ ಬೇಡವಾ? ನೋಡಿ ಏನ್ ಮಾಡ್ತೆ ನೋಡಿ ಫ್ರೆಂಡ್ಸ್, ಚೆಕ್ ಮಾಡ್ತಾ ಇದ್ದಾನೆ ತೀಟ್ಕೆ.
ನಂಗೂ ಬೇಜಾರಾಗ್ತಿದೆ ಫ್ರೆಂಡ್ಸ್ ಮನೆಯವ್ರನ್ನ ಬಿಟ್ಟು ಹೋಗೋದಕ್ಕೆ.
ಹ್ಮ್ ಹ್ಮ್
ಬೇಗ ಬರ್ತೀನಿ ಆಯ್ತಾ? I miss
ಅಯ್ಯೋ, ನಾಳೆ
ನಿಧಾನಕ್ಕೆ ಹೋಗ್ರಿ, ಹುಷಾರು.
you.
ನಾಡ್ದ ಅತ್ತಾಗ ಅಲ್ಲಿ
ಹ್ಞೂ ಸರಿ.
ಶನಿವಾರ ಬೆಳಗ್ಗೆ ಇಲ್ಲಿ ಇರ್ತೀರ ಅಲ್ಲಿ.
ಹ್ಞೂ ಬಾಯ್ ಮಮ್ಮ.
ಹ್ಮ್ ಬಾಯ್ ಬಂಗಾರಿ.
ಫೋನ್ ಮಾಡ್ತಾ ಇರು. ಆ ನಾನು ಮಾಡ್ತೀನಿ, ಇಲ್ಲ ಎತ್ತೀನಿ.
ಹ್ಮ್ ನೀನೇ ಫೋನ್ ಹೊಡೆಯತ್ತಲ್ಲ ಹೇಳು.
ಆ ಫೋನ್ ಮಾಡು.
ಹ್ಮ್ ಹಾ ಆದ್ರೂ ನೋಡೋದಿನ್ನ ಇಲ್ಲಾಂದ್ರೆ
ಆ ಇವಾಗ ಊರಿಗೆ ಹೋಗ್ತೀವಿ ಇಷ್ಟೊತ್ತಿಗೆ? ಬೆಳಗ್ಗೆ ಅವರು ಊರಿಗೆ ಹೋಗ್ಬೇಕು ಫ್ರೆಂಡ್ಸ್, ನಾವೆಲ್ಲ ಹೋಗ್ಬೇಕಾಗಿತ್ತು ಜಾತ್ರೆಗೆ. ಆದ್ರೆ ನನ್ನ ಕೆಲಸ ಇದೆ ಊರಾಗಿಂದ ಅಂತ ಹೋಗ್ತಾ ಇರೋದು. ನಮ್ಮ ಮನೆಯವ್ರು ರಾತ್ರಿ ನಾಳೆ ಹೋಗ್ಬಿಟ್ಟು ಬರ್ತಾರೆ.
ಹೋಗಿ ಬಾ.
ಅಬ್ಬಾ.
ಮ ಯಾ ಏನಂತ ತಿಳ್ಕೊಂಡ್ರೆ ಬೇಸ.
ಟ್ರೈನ್ ಸಿಕ್ತು ಇವಾಗ ತಾನೆ, ಒಂದ್ ಸ್ವಲ್ಪ ಮೂವ್ ಆಗಿ ಮತ್ತೆ ನಿಂತ್ಕೊಂಡಿದೆ. ಅಮ್ಮ ಹತ್ತಿದೆ ನೋಡಿ. ಅಮ್ಮ ಹೋಗು ಇಲ್ಲ ನೋಡಿ, ಮನೆಯವ್ರು ಬಂದು ಬಿಟ್ಬಿಟ್ಟು ಮತ್ತೆ ಮನೆಗೆ ಹೋದ್ರು. ನೀವು ಹೊರಡ್ತಾ ಇದ್ದಾರೆ ಇನ್ನು ಗಾಡೀಲಿ, ಇನ್ನೂ ಹೋಗಿಲ್ಲ. ಹಾಯ್ ಮಾಡು ಜನ.
ಕೈಗೂ ತೋರ್ತಾನ ಚಿಪ್ಸ್ ಅವನು.
ಹಾಯ್. ಚಿಪ್ಸ್ ತಗೊಳ್ರಿ ತಿನ್ರಿ ಅಂದ್ರೆ ತಗೋ ಕೊಡ್ತಿದ್ದೆ ನೋಡಿ. ತಿನ್ನಿ ಫ್ರೆಂಡ್ಸ್ ಎಲ್ಲಾರು. ಹಾಯ್ ಮಾಡು, ಹಾಯ್ ಮಾಡು ಜನ. ಏ ಕಳ್ಳ. ಇನ್ನೇನು ಹೊಡ್ತಿದೀವಿ ಫ್ರೆಂಡ್ಸ್, ಇನ್ನೂ ಊಟ ಆಗಿಲ್ಲ, ಮಾಡಬೇಕು. ತಗೊಂಡ್ ಬಂದಿದೀವಿ ಮನೆಯಿಂದ, ತಿನ್ಬೇಕಿನ್ನು. ಫ್ರೆಂಡ್ಸ್ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆನೆ. ಮತ್ತೆ ಜರ್ನಿ ಮಾಡುವಾಗ ವಿಡಿಯೋ ಸ್ಟಾರ್ಟ್ ಮಾಡೋದು ಬೇಡ ಅಂತ. ಇನ್ನು ಊಟ ಬೇರೆ ಮಾಡಿಲ್ಲ, ಮತ್ತು ತುಂಬ ರಶ್ ಆಗಿದೆ ಟ್ರೈನು, ಹಾಗಾಗಿ ಊಟ ಮಾಡ್ತೀವಿ ಇನ್ನೇನು ಸ್ವಲ್ಪ ಹೊತ್ತಿಗೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ ದಯವಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends.